ಹಲೋ ಹಾಯ್ ನಮಸ್ತೆ, Mahadevi d fashion ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ, ಆರಾಮಿದ್ದೀರಾ ಅಂದ್ಕೊಂಡು ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವತ್ತು ನಾನು ಆ ಸೀರೆಗೆ zigjag ಹೆಂಗೆ ಮಾಡೋದು ಮತ್ತು ಫಾಲ್ನ ಯಾವ ರೀತಿಯಾಗಿ ಹಾಕೋದು ಅಂತ ಹೇಳಿ ತೋರಿಸ್ತಾ ಇದ್ದೀನಿ. ಯಾಕಂತಂದ್ರೆ ಸ್ಟಾರ್ಟಿಂಗ ಹೊಸದಾಗಿ ಮಷಿನ್ ತೊಗೊಂಡವ್ರಿಗೆ ಒಂದು ಸ್ವಲ್ಪ ಮಾಹಿತಿ ಇರಂಗಿಲ್ಲಲ್ಲ, ಹೀಗಾಗಿ ಇವತ್ತು ನಾನು ಈ ಒಂದು ಸ್ಯಾರಿಗೆ ಫಾಲ್ನ ಪಿಕೋಪಾಲ್ ಮಾಡ್ಬೇಕಂತ ಹೇಳಿ ಅಂದ್ಕೊಂಡಿದ್ನಿ. ಅದನ್ನ ನಿಮ್ಮ ಜೊತೆ ಶೇರ್ ಮಾಡ್ಬೇಕಂತ ಹೇಳಿ ಆ ವಿಡಿಯೋನ ಮಾಡ್ಲಾಕತ್ತೀನಿ. ಹಾಗೆ ಯಾರೆಲ್ಲ ಹೊಸಬ್ರು ನಮ್ಮ ಚಾನಲ್ನ ನೋಡ್ಲತ್ತಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿರಿ. ಹಾಗೆ ಫ್ರೆಂಡ್ಸ್ಗೆ, ಫ್ಯಾಮಿಲಿ ಮೆಂಬರ್ಸ್ಗೆ ಶೇರ್ ಮಾಡಿರಿ. ಇಷ್ಟ ಆಯಿತು ಅಂತಂದ್ರೆ ಒಂದು ಲೈಕ್ ಕೊಡಿರಿ. ಇವತ್ತು ಸಿಂಪಲ್ ನೋಡಿರಿ ಈ ವಿಡಿಯೋ. ಹೀಗಾಗಿ ಸೊ ಯಾವ ರೀತಿಯಾಗಿ zigjag ಮಷಿನ್ನ ಯೂಸ್ ಮಾಡೋದು ಮತ್ತು ಪಿಕೋಪಾಲ್ ಮಾಡೋದನ್ನು ಈಸಿ ಮೆಥಡ್ ಒಳಗೆ ತೋರಿಸ್ತೀನಿ. ಈ ಒಂದು ಸ್ಯಾರಿ ಏನೈತಲ್ಲ, ಇವಾಗ ಸ್ಯಾರಿನ ಬ್ಲೌಸ್ನ ನಾನು ಕಟ್ ಮಾಡಿ ಇಟ್ಟಿದ್ದೀನಿ. ಒಂದು ಸ್ವಲ್ಪ ಒಂದು 15 ದಿನ ಆಯಿತು. 15 ದಿನ ಹಿಂದ್ಗಡೆನೆ ಇದು ಸ್ಯಾರಿ ಬ್ಲೌಸ್ ಪೀಸ್ನ ನಾನು ಕಟ್ ಮಾಡಿ ತೆಗ್ದೇನಿ. ಬಟ್ ಇನ್ನೂ ಪಿಕೋ ಫಾಲ ಮಾಡಿರಲಿಲ್ಲ. ಹೀಗಾಗಿ ಇವತ್ತು ಮಾಡ್ಲಾಕತ್ತೀನಿ, ಅದನ್ನ ನಿಮ್ಮ ಜೊತೆ ಶೇರ್ ಮಾಡ್ಲಾಕತ್ತೀನಿ. ಇವಾಗ ಈ ಸಾರಿ ಏನೈತಲ್ಲ, ಈ ಅಂಚಿಂದ ಏನೈತಲ್ಲ ಎಲ್ಲ ಎಳೆ ಬಿಟ್ಕೊಂಡೈತಿ. ಇದನ್ನ ನಾವು ನೀಟಾಗಿ ಸ್ಟ್ರೈಟಾಗಿ ಕರೆಕ್ಟಾಗಿ ನಾವು ಸ್ಟ್ರೈಟಾಗಿ ಕಟಿಂಗ ಮಾಡ್ಕೊಂಡ ನಂತರ ನಾನು ಈ ಜಿಗ್ಜಾಗ್ನ ಮಾಡ್ತೀನಿ. ಇವಾಗ ಕರೆಕ್ಟಾಗಿ ನಾನು ಎರಡು ಸೈಡ್ ಕೂಡ ಕಟಿಂಗ್ನ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡ್ತೀನಿ. ಈ ಸೀರೆ ಸೆರಗ ನೋಡ್ತಾ ಇರ್ಬೋದು, ತುಂಬಾ ಚಂದ ಐತಿ. ಯಾವುದೋ ಒಂದು ಪ್ರತಿಯೊಂದು ಸೀರೆ ಏನೈತಲ್ಲ ಸೆರಗಿನಿಂದ ತೀರಾನ ಸೆರಗು ಚಂದ ಇತ್ತಂತಂದ್ರೆ ತೀರಾ ಒಂದು ಸ್ಯಾರಿಗೆ ಹೈಲೈಟಾಗಿ ಕೊಡ್ತೈತಿ. ಹೀಗಾಗಿ ಒಂದು ಅರ್ಧ ಇಂಚ್ ಆಗುವಷ್ಟು ನಾನು ಸೈಡ ಕಟ್ ಮಾಡಿ ತೆಗಿಲಾಕತ್ತೀನಿ. ಈ ವಿಡಿಯೋ ಸ್ಟಾರ್ಟಿಂಗ್ ಟೈಲರಿಂಗ್ ಮಾಡೋರಿಗೆ ತುಂಬಾ ಯೂಸ್ ಆಕಿರ್ತೈತಿ. ಯಾಕಂತಂದ್ರೆ ಅವ್ರಿಗೆ ಯಾವ ರೀತಿಯಾಗಿ ಪಿಕೋಪಾಲ್ ಮಾಡಬೇಕು ಅನ್ನೋದು ಗೊತ್ತಿರಂಗಿಲ್ಲಲ್ಲ, ಹೀಗಾಗಿ ಅವರಿಗೋಸ್ಕರ ಇವತ್ತು ವಿಡಿಯೋನ ಮಾಡ್ಲಾಕತ್ತೀನಿ. ಹಾಗೆ ಎಲ್ಲರೂ ಕೂಡ ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡ್ಲಾಕತ್ತೀರಿ, ಹಿಂಗೆ ಸಪೋರ್ಟ್ ಮಾಡಿರಿ. ನಮ್ಗೆ ವಾಚಿಂಗ್ ಟೈಮ್ ಅನ್ನೋದು ಭಾಳ ಇಂಪಾರ್ಟೆಂಟ್ ಆಗೈತಿ. ಸೊ ಬೇಗ ಬೇಗ ನೀವು ಜಾಸ್ತಿ ಜನಕ್ಕೆ ಶೇರ್ ಮಾಡಿ, ನಮ್ಮ ವಿಡಿಯೋ ಸ್ಕಿಪ್ ಮಾಡದೆ ಪ್ರತಿ ವಿಡಿಯೋನ ಪೂರ್ತಿ ನೋಡೋದ್ರಿಂದ ನಮ್ಗೆ ವಾಚಿಂಗ್ ಟೈಮ್ ಕಂಪ್ಲೀಟ್ ಆಕತಿ. ಹೀಗಾಗಿ ಇನ್ನೂ ಈ ತಿಂಗಳ ಫೆಬ್ರವರಿ ಎಂಡಿಂಗ್ ಅಷ್ಟರಲ್ಲಿ ನಾನು ವಾಚಿಂಗ್ ಟೈಮ್ ಕಂಪ್ಲೀಟ್ ಮಾಡ್ಕೋಬೇಕು ಅಂಥೇಳಿ ಅಂದ್ಕೊಂಡೇನಿ. ಇದೆಲ್ಲ ನಮ್ಮ ಪ್ರೀತಿ ಪ್ರೋತ್ಸಾಹನೇ ಕಾರಣ. ನೀವೆಲ್ಲರ ಸಪೋರ್ಟ್ದಿಂದ ಇವತ್ತು ನಮ್ಮ ಚಾನಲ್ ಇನ್ನು ವಾಚಿಂಗ್ ಟೈಮ್ ಕಂಪ್ಲೀಟ್ ಆಗ್ಲಕ್ಕ ಸಮೀಪ ಬಂದೈತಿ. ಹೀಗಾಗಿ ಎಲ್ಲರೂ ಕೂಡ ಯಾರೆಲ್ಲ ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿರಲ್ಲ ಎಲ್ಲರಿಗೂ ಥ್ಯಾಂಕ್ಸ್ನ ಹೇಳಕ್ಕೆ ಇಷ್ಟಪಡ್ತೀನಿ. ಯಾಕಂತಂದ್ರೆ ಇದಕ್ಕೆಲ್ಲ ಕಾರಣ ಸಬ್ಸ್ಕ್ರೈಬರ, ನೀವು ಮಾಡಿರ್ತಕ್ಕಂಥ ಆಶೀರ್ವಾದ ಮತ್ತು ಆದಷ್ಟು ಜನಕ್ಕೆ ಶೇರ್ ಮಾಡ್ಲಾಕತ್ತೀರಿ ಮತ್ತು ಹಾಗೆ ಪ್ರತಿ ವಿಡಿಯೋನ ನೋಡಿ ಚೆನ್ನಾಗೈತಿ ಅಂತ ಹೇಳಿ ಕಮೆಂಟ್ ಮಾಡ್ಲಾಕತ್ತೀರಿ. ಯಾವ ರೀತಿಯಾಗಿ ನಿಮ್ಗೆ ವಿಡಿಯೋಸ್ ಬೇಕು, ಬ್ಲೌಸ್ ಮತ್ತು stitching ಯಾವ ರೀತಿಯಾಗಿ ಬೇಕು, ಡೌಟ್ಸ್ ಇದ್ದಿರೋದನ್ನೆಲ್ಲ ಕೇಳ್ತಾ ಇದ್ದೀರಿ. ಹಾಗೆ ಚಿಕ್ಕ ಮಕ್ಕಳ ಫ್ರಾಕ್ ಕೂಡ ಕಟ್ಟಿಂಗ ಮತ್ತು ಸ್ಟಿಚಿಂಗ ತೋರಿಸ್ರಿ ಅಂತ ಹೇಳಾಕತ್ತೀರಿ. ನೆಕ್ಸ್ಟ್ ಬರ್ತಕ್ಕಂಥ ವಿಡಿಯೋ ಒಳಗೆ ನಾನು ಅಂಬ್ರೆಲಾ ಫ್ರಾಕ್ನ ಯಾವ ರೀತಿಯಾಗಿ ಕಟಿಂಗ್ ಮಾಡೋದು ಮತ್ತು stitching ಮಾಡೋದು ಅಂಥೇಳಿ ತಿಳಿಸ್ಕೊಡ್ಬೇಕಂಥೇಳಿ ಅಂದ್ಕೊಂಡೇನಿ. ಸೊ ಇವಾಗ ಎರಡು ಸೈಡ್ ಕೂಡ ಇದೇ ರೀತಿಯಾಗಿ ನಾನು ಕಟ್ಟಿಂಗ್ನ ಮಾಡ್ತೀನಿ. ಇದು ಮಷೀನ್ ಏನೈತಲ್ಲ ಇವಾಗ ಇಲ್ಲಿ 3 ಪಾಯಿಂಟ್ಗೆ ಇಟ್ಟೀನಿ. ಇದು ನಮ್ಗೆ ಹೊಲಿಗೆ ಸಣ್ಣ ಬೇಕಾಗಿತ್ತು ಅಂತಂದರೆ ಕೆಳಗಡೆ ಇದನ್ನ ಸರ್ಸೋದು, ಹೊಲಿಗೆ ದಮ್ಬೇಕಂತಂದರೆ ಈ ರೀತಿಯಾಗಿ ಮೇಲ್ಗಡೆನೇ ಇದು ಮಾಡೋದು. ನಾನು ಇವಾಗ ಏನೈತಲ್ಲ 2.5ಗೆ ಈ ರೀತಿಯಾಗಿ ಫಿಕ್ಸ್ ಎಷ್ಟು ಮಾಡಿಬಿಟ್ಟೇನಿ. ಇದಕ್ಕಿಂತ ಹೊಲಿಗೆ ಚಿಕ್ಕದಾಗಿ ಬೇಕು ಅಂತಂದರೆ ಇದನ್ನ ನಾವು ಕೆಳಗಡೆ ಅಥವಾ ಇಲ್ಲಿ ದಪ್ಪ ಬೇಕಂದ್ರೆ ಮೇಲ್ಗಡೆ ನಾವು ಅಡ್ಜಸ್ಟ್ ಮಾಡ್ಕೋಬೋದು. ಸೊ ಇವಾಗ ಪಿಕೋನ ಹಾಕ್ಲಕ್ಕ ಸ್ಟಾರ್ಟ್ ಮಾಡೀನಿ. ಇಲ್ಲಿ ಸ್ಟಾರ್ಟಿಂಗ್ ಹೊಲಿಯೋರಾಗಿದ್ದರೆ 1 ಇಂಚ್ ಆಗುವಷ್ಟು ಇಷ್ಟ ಬಟ್ಟೆನ ಬಿಟ್ಟು ಇಲ್ಲಿಂದ ಸ್ಟಾರ್ಟ್ ಮಾಡಬೇಕು. ಇಲ್ಲ ನಮ್ಗೆ ಪ್ರಾಕ್ಟೀಸ್ ಹೇಗಪ್ಪ, ನಿಮ್ಗೆ ಪ್ರಾಕ್ಟೀಸ್ ಐತಿ ಅಂತಂದರೆ ಮೊದಲಿಂದನ ನೀವು ಪೀಕೋ ಹಾಕೋತ ಬರ್ಬೋದು. ಇಲ್ಲ ಅಂತಂದ್ರೆ 1 ಇಂಚ್ ಆಗುವಷ್ಟು ಬಿಟ್ಟ ಇಲ್ಲಿಂದನ ಸ್ಟಾರ್ಟ ಮಾಡ್ಬೋದು. ಈಗ ಥ್ರೆಡ್ನ ಹಾಕ್ಲಾಕತ್ತಾನಿ. ತೆಳಗ ಬಾಬಿನ ಕೇಸ್ ಒಳಗೆ ಕೂಡ ಇವಾಗ ಥ್ರೆಡ್ನ ಹಾಕೀನಿ. ಒಂದೊಂದು ಸೈಡ ಪಿಕೋ ಫಾಲ್ ಮಾಡ್ಲಕ್ಕ ಒಂದೊಂದು ಸೈಡ ಒಂದೊಂದು ರೇಟ ತೊಗೋತಿರ್ತಾರೆ. ಇವಾಗ ಆ ಥ್ರೆಡ್ ಹಾಕೋದು ಕಂಪ್ಲೀಟ್ ಆಯಿತು. ಇವಾಗ ನಾನು ಈ zigjag ಏನು ಇದೇ ಒಂದು ಮಷಿನ್ ಒಳಗೆ ಇದ್ರೊಳಗನ ಪಿಕೋ ಕೂಡ ಇದ್ರೊಳಗೆ ಮಾಡ್ತೀನಿ, ಫಾಲ್ ಕೂಡ ಇದ್ರೊಳಗೆ ಹಚ್ತೀನಿ ನಾನು ಇವತ್ತು. ಆ ರೀತಿಯಾಗಿ ಫಾಲ್ನ ಇವಾಗ ನಾನು ಅದನ್ನ ಐರನ್ ಮಾಡಿ ಫಾಲ್ನ ಇವಾಗ ಒಂದು ಇಂಚ್ ಆಗುವಷ್ಟು ಇಷ್ಟು ಬಿಟ್ಟನ ಇನ್ನು ಆ ಪಿಕೋನ ಹಾಕ್ಲಾಕತ್ತೀನಿ. ಸೊ ಇವಾಗ ಪಿಕೋನ ಹಾಕ್ಲಾಕತ್ತೀನಿ. ಜಸ್ಟ್ ನಾವು ಈ ರೀತಿಯಾಗಿ ಲಾಕ್ ಮಾಡಿದ ಸಹಿತ ಇವಾಗ ಸ್ಟಾರ್ಟ ಮಾಡ್ತೀನಿ. ಇಲ್ಲ ನೀವು ಸ್ಟಾರ್ಟಿಂಗಿಂದನೂ ಹಾಕ್ಬೋದು. ಇವಾಗ ನಾನು ನೀವು ಬಿಗಿನರ್ಸ್ ಆಗಿದ್ದರೆ ಸ್ಟಾರ್ಟಿಂಗಿಂದನೇ ಪಿಕೋನ ಹಾಕಬಾರ್ದು. 1 ಇಂಚ್ ಆಗುವಷ್ಟು ಬಿಟ್ಟರೆ ನಿಮ್ಗೆ ನೀಟಾಗಿ ಬರ್ತೈತಿ. ಆಮೇಲೆ ಲಾಸ್ಟ್ ಎಂಡಲ್ಲಿ ಫಿನಿಶಿಂಗ ಮಾಡಬಹುದು. ಇವಾಗ ನಾನು ಸ್ಟಾರ್ಟಿಂಗಿಂದನೇ ಹಾಕ್ತಾ ಹೋಗ್ತೀನಿ. ನೀವು ಇಲ್ಲಿ ಎಳೆ ಇರದೇ ರೀತಿಯಾಗಿ ನಾವು ಇಲ್ಲಿ ಕಟಿಂಗ್ ಮಾಡಬೇಕು ಅಂತಂದರೆ ತುಂಬಾ ನೀಟಾಗಿ ಬರ್ತೈತಿ. ಸೊ ಇವಾಗ ನಾನು ಸ್ಟಾರ್ಟಿಂಗಲ್ಲಿ ಒಂದು ಸ್ವಲ್ಪ ಈ ರೀತಿಯಾಗಿ ರಫ್ ಹಾಕೋ ರೀತಿ ಮಾಡ್ತೀನಿ. ನಾನು ಬೆರಳನ್ನು ಯಾವ ರೀತಿಯಾಗಿ ಇಟ್ಟನಿ ಅಂಥೇಳಿ ನೋಡ್ತಾ ಇರ್ಬೋದು. ಈ ರೀತಿಯಾಗಿ ನೀವು ಒಂದು ಸ್ವಲ್ಪ ಲೈಟಾಗಿ ಈ ರೀತಿಯಾಗಿ ನಾವು ಹಾಕ್ತಾ ಹೋದ್ವಿ ಅಂತಂದ್ರೆ ತುಂಬಾ ನೀಟಾಗಿ ಬರ್ತೈತಿ. ಇಲ್ಲ ನಿಮ್ಗೆ ಹೊಲಿಗೆ ಇದಕ್ಕೆ ಸ್ವಲ್ಪ ಸಂದ ಬೇಕು ಅಂತಂದ್ರೆ ಇಲ್ಲಿ ಕೂಡ ಅಡ್ಜಸ್ಟ್ ಮಾಡ್ಕೋಬಹುದು. ಇದು ಈ ರೀತಿಯಾಗಿ ಏನು ಎಳೆ ಬರ್ತೈತಲ್ಲ, ಈ ಕಟಿಂಗ್ ಮಾಡಿ ಹಾಕೋದ್ರಿಂದ ನಮ್ಗೆ ಫಿನಿಶಿಂಗ ತುಂಬ ನೀಟಾಗಿ ಬರ್ತೈತಿ. ಓಕೆ, ಇವಾಗ ಇದೇ ರೀತಿಯಾಗಿ ನಾನು ಫುಲ್ ಸ್ಟಿಚ್ನ ಹಾಕ್ತಾ ಹೋಗ್ತೀನಿ. ನಾವಿಲ್ಲಿ ಯಾವುದೇ ರೀತಿಯಾಗಿ ಫೋಲ್ಡ್ ಮಾಡೋ ಅವಶ್ಯಕತೆಯೇ ಇಲ್ಲ. ನಾವು ನೀಟಾಗಿ ಈ ರೀತಿಯಾಗಿ ಎಳೆನ ಕಟ್ ಮಾಡಿಬಿಟ್ಟು ನಾವು ತುಂಬಾ ನೀಟಾಗಿ ಬರ್ತೈತಿ. ಇವಾಗ ನೀವು ನೋಡ್ತಾ ಇರ್ಬೋದು.
ನೀವು ನೋಡ್ತಾ ಇರ್ಬೋದು ಪೀಕೋ ಎಷ್ಟು ನೀಟಾಗಿ ಬಂದೈತೆ ಅಂಥೇಳಿ. ನಿಮಗೆ ಇದಕ್ಕೆ ಸಣ್ಣದಾಗಿ ಬೇಕು ಅಂತಂದ್ರೂ ನೀವು ಅಡ್ಜಸ್ಟ್ ಮಾಡ್ಬೋದು. ನಾನು ಇಲ್ಲಿ ತುಂಬ ದಪ್ಪನೂ ಇಲ್ಲ, ತುಂಬ ಸಣ್ಣದಾಗಿ ಇಲ್ಲ ನೋಡಿರಿ, ಒಂದು ಮೀಡಿಯಮ್ ಸೈಜ್ ಒಳಗೆ ಬರ್ತೈತಿ. ಸೊ ಇದೇ ರೀತಿಯಾಗಿ ನಾನು ಪೂರ್ತಿ ಇದನ್ನ ಹಾಕ್ತಾ ಹೋಗ್ತೇನೆ. ಎಂಡಿಂಗಲ್ಲಿ ಒಂದು ಸ್ವಲ್ಪ ರಫ್ ರೀತಿ ಹಾಕಬೇಕಾಕೈತಿ, ಯಾಕಂತಂದ್ರೆ ಇದು ಎಳೆ ಬಿಚ್ಕೊಳ್ತಾ ಹೋಗತಿ. ಬಿಚ್ತು ಅಂತಂದರೆ ಫುಲ್ ಎಲ್ಲ ಅಂಚಿನ ಸೈಡೆಲ್ಲ ಬಿಚ್ಕೊಳ್ತಾ ಹೋಗ್ತೈತಿ. ಹಿಂಗಾಗಿ ಸೊ ಎಂಡಿಂಗಲ್ಲಿ ಈ ರೀತಿಯಾಗಿ ರಫ್ ಹಾಕೋದ್ರಿಂದ ಆ ಪೀಕೋ ಏನೈತಲ್ಲ, ಹಾಕಿದ ಪೀಕೋ ಏನೈತಲ್ಲ ಬಿಚ್ಕೊಳ್ಳೋಂಗಿಲ್ಲ. ನೋಡ್ತಾ ಇರ್ಬೋದು ಎಷ್ಟು ನೀಟಾಗಿ ಬಂದೈತೆ ಅಂತ ಹೇಳಿ. ಸ್ಟಾರ್ಟಿಂಗ್ ಬಿಗ್ನರ್ಸ್ ಆಗಿದ್ರೆ ಸ್ಟಾರ್ಟಿಂಗ್ ಒಂದು ಸ್ವಲ್ಪ ಇಲ್ಲಿ ಪೀಕೋ ಹಾಕ್ಲಾಕ ಒಂದು ಸ್ವಲ್ಪ ಕಷ್ಟ ಅನ್ನಿಸ್ತೈತಿ. ಹೀಗಾಗಿ 1 ಇಂಚ್ ಆಗುವಷ್ಟು ಬಿಟ್ಟು ಹಾಕ್ಬೋದು. ಬಟ್ ನಾವು ಪ್ರಾಕ್ಟೀಸ್ ಇರೋದ್ರಿಂದ ನೋಡ್ತಾ ಇರ್ಬೋದು ಎಷ್ಟು ನೀಟಾಗಿ ನಾನು ಸ್ಟಾರ್ಟಿಂಗಲ್ಲಿ ಕೂಡ ಒಂದು ಸ್ವಲ್ಪ ರಫ್ ಹಾಕೇನಿ. ಸೊ ಇವಾಗ ನೆಕ್ಸ್ಟ್ ನಾನು ಇದು ಸೆರಗಿನ ಸೈಡಲ್ಲ, ಇನ್ನೊಂದು ಸೈಡ್ ಕೂಡ ನಾನು ಪೀಕೋನ ಹಾಕಿ ಇನ್ನು ಫಾಲ್ ಯಾವ ರೀತಿಯಾಗಿ ಮಾಡೋದಂತೇಳಿ ತೋರಿಸ್ತೀನಿ. ಸೊ ಇವಾಗ ಫಾಲ್ ಹಾಸ್ಲಾಕತ್ತೀನಿ ನೋಡಿರಿ. ಇವಾಗ ನಾವು ಈ ಸೈಡ್ ಏನೈತಲ್ಲ ಒಂದಿಷ್ಟು ನಾನು ಅಂದಾಜಾಗಿ ಬಿಡ್ಲಾಕತ್ತೇನೆ. ಒಂದು 12 ಅಥವಾ 12 ಇಂಚ್ವರೆಗೂ ನಾನು ಬಿಡ್ತೀನಿ. ಒಂದಿಷ್ಟು ಬಿಟ್ಟು ಇವಾಗ ನಾನು ಫಾಲ್ನ ಹಾಕ್ಲಕ್ಕ ಸ್ಟಾರ್ಟ್ ಮಾಡ್ತೀನಿ. ಇವಾಗ ಉಲ್ಟಾ ಇಟ್ಕೊಂಡಿನಿ. ಇದು ರೈಟ್ ಸೈಡು, ಇದು ರಾಂಗ್ ಸೈಡು. ಇವಾಗ ನಾನು ಫಾಲ್ ಬಟ್ಟೆ ಏನೈತಲ್ಲ ಇವಾಗ ನಾ ಇದನ್ನು ವಾಶ್ ಮಾಡಿಬಿಟ್ಟು ಇದನ್ನ ಐರನ್ ಮಾಡಿ ಇಟ್ಟೇನೆ. ಯಾಕಂತಂದರೆ ನಮ್ಗೊಂದು ಸ್ವಲ್ಪ ಟೈಮಿಂಗ್ ತೊಗೊಳ್ತೈತಿ. ಹಾಗಾಗಿ ನಾವು ಫಾಲ್ ಹಚ್ಬೇಕಾಯಿತು ಅಂತಂದ್ರೆ ನಾನು ಚಲೋ ಕ್ವಾಲಿಟಿ ಫಾಲ್ನ ತೊಗೊಂಡು ಬಂದಿರ್ತೀನಿ. ಫಾಲ್ ಬಟ್ಟೆ ಯಾವುದು ರೈಟ್ ಸೈಡು ಯಾವ ರಾಂಗ್ ಸೈಡ್ ನೋಡ್ಕೋಬೇಕು. ರಾಂಗ್ ಸೈಡ್ ಏನಿರುತ್ತಲ್ಲ ಅಲ್ಲಿ ನಾವು ಈ ರೀತಿಯಾಗಿ ಒಂದು ಅರ್ಧ ಇಂಚ್ ಆಗುವಷ್ಟು ಫೋಲ್ಡಿಂಗ ಮಾಡಬೇಕಾಗತ್ತೆ. ಅರ್ಧ ಇಂಚು ಅಥವಾ ಕಾಲು ಇಂಚ್ ಮಾಡಿದ್ರೆ ನಡಿತೈತಿ. ಇಲ್ಲೊಂದು ಸ್ಟಿಚ್ ಕೂಡ ಹಾಕೋಬೋದು, ಇಲ್ಲ ನಾವು ಡೈರೆಕ್ಟಾಗಿ ಹೀಗೆ ಸ್ಟಿಚ್ ಹಾಕ್ತೀವಿ ಅಂತಂದ್ರೂ ಹಾಕ್ಬೋದು. ಇವಾಗ ನಾನು ಫೋಲ್ಡಿಂಗ್ ಮಾಡೀನಿ. ಒಂದು ಇಷ್ಟು ನೋಡ್ತಾ ಇರ್ಬೋದು, ಇಷ್ಟು ಬಟ್ಟೆಯನ್ನು ಬಿಟ್ಟು ಸೊ ಇದೇ ಒಂದು ಮಷಿನ್ ಒಳಗೆ ನಾನು ಇವಾಗ ಆ ಸ್ಟಿಚ್ ಹಾಕ್ತಾನೆ ಹೋಗ್ತೀನಿ. ಪ್ರತಿಯೊಂದಕ್ಕೂ ನಾವು ಸ್ಟಾರ್ಟಿಂಗ ಒಂದು ಸ್ವಲ್ಪ ರಪ್ಪ ಹಾಕಬೇಕಾಕತಿ. ಇವಾಗ ನಾನು ಕೂಡ ಇಷ್ಟು ಕರೆಕ್ಟಾಗಿ ಇಟ್ಕೊಂಡು ಸ್ಟಾರ್ಟಿಂಗ ರಪ್ಪನ ಹಾಕ್ತೀನಿ. ನಾವು ಈ ರೀತಿ ಕರೆಕ್ಟಾಗಿ ಇಟ್ಕೊಂಡು ಇವಾಗ ನಾವು ಇದರೊಳಗೆ ಸೇರಿಸಬಾರ್ದು, ಸೇರಿಸಿದ್ವಿ ಅಂತಂದರೆ ನಾವು ಪೀಕೋ ರೀತಿ ಬಂದುಬಿಡುತ್ತೆ. ಸೇರಿಸಲಾರ್ದೆ ಈ ರೀತಿಯಾಗಿ ನಾವು ಸ್ಟಿಚ್ ಹಾಕ್ತಾ ಹೋದ್ವಿ ಅಂತಂದರೆ ನಮಗೆ ನೀಟಾಗಿ ಆ ಫಾಲ್ ನೀಟಾಗಿ ಸ್ಟಿಚಾಗಿ ಕೂತ್ಕೊಳ್ಳುತ್ತೆ. ತುಂಬಾ ನಾನು ಪ್ರತಿಯೊಂದು ಕೂಡ ಇದನ್ನು ಚೇಂಜ್ ಮಾಡಲ್ಲ. ಇದು ಒಂದು ಪೀಕೋ ಕೂಡ ಇದನ್ನು ಹಾಕ್ತೀನಿ, ಮತ್ತು ಫಾಲ್ ಮಾಡಬೇಕಾದ್ರೂ ಇದೇ ಹಾಕ್ತೀನಿ. ನಾವು ಕರೆಕ್ಟಾಗಿ ಏನೈತಲ್ಲ ಜೋಡಿಸ್ಕೊಳ್ಳೋದು ಮೇನ ಇಂಪಾರ್ಟೆಂಟ. ಸೊ ನೀವು ಇನ್ನೂ ಒಂದು ಸ್ವಲ್ಪ ನಿಮ್ಗೆ ಹೊಲಿಗೆ ದಪ್ಪ ಬೇಕು ಅಂದ್ರೂ ಹಾಕ್ಬೋದು. ತುಂಬಾ ನೀಟಾಗಿ ಬರ್ತಾಯಿದೆ. ಸೊ ನೀವು ನೋಡ್ತಾ ಇರ್ಬೋದು.
ಫಸ್ಟ್ ನೀರು ಹಾಕ್ಬೇಕಾಗಿತ್ತು.
ನೆಕ್ಸ್ಟ್ ಇವಾಗ ಹೊಲಿಗೆನ ಹಾಕ್ಲಾಕತ್ತೀನಿ. ಇವಾಗ ನಾವು ನಂಬರ್ ಏನೈತೆಲ್ಲ 3ಕ್ಕೆ ಇಟ್ಟಿದ್ನಲ್ಲ, ಅದನ್ನ ನಾನು ಇವಾಗ 0ಕ್ಕೆ ಇಳಿಸ್ತೀನಿ. ಯಾಕಂತಂದ್ರೆ ನಾವು stitching ನ ರಿಮೂವ್ ಮಾಡಿಬಿಟ್ಟು ಕೈ ಹೊಲಿಗೆ ಹಾಕಬೇಕಾಗಿರ್ತೈತಿ. ಹೀಗಾಗಿ ಹೊಲಿಗೆ ಕೂಡ ನಾನು 3.5ಗೆ ಇತ್ತಲ್ಲ ಮೊದಲಿಗೆ, ಇವಾಗ 4.5ಗೆ ಇಡ್ತೀನಿ. ಇಲ್ಲ ಅಂತಂದ್ರೆ ಇನ್ನೂ ದೊಡ್ಡದಾಗಿ ಹೊಲಿಗೆ stitching ಬೇಕು ಅಂತಂದ್ರೆ 5 ಕೂಡ ಇಟ್ಕೋಬೋದು. ಇವಾಗ ನಾನು 5ಕ್ಕೆ ನಂಬರ್ಗೆ ಇಟ್ಟು ಇವಾಗ ಸ್ಟಿಚ್ನ ಹಾಕ್ಲಾಕತ್ತೀನಿ. ಯಾಕಂತಂದ್ರೆ ಸ್ಟಾರ್ಟಿಂಗ ಫಾಲದು ಹಚ್ಚೋರಿಗೆ ಕನ್ಫ್ಯೂಷನ್ ಇರ್ತೈತಲ್ಲ, ಅದಕ್ಕೋಸ್ಕರ ಅಂಥವ್ರಿಗೆ ನಾನು ಇಷ್ಟು ನೀಟಾಗಿ ಹೇಳ್ತಾ ಇದ್ದೀನಿ.
ಇವಾಗ ನೋಡ್ತಾ ಇರ್ಬೋದು ನಾನು ಆ ಬಟ್ಟೆನ ಈ ರೀತಿಯಾಗಿ ನಾವು ಅಡ್ಜಸ್ಟ್ ಮಾಡೋದ್ರಿಂದ ದಿನಕ್ಕೆ ನಮಗೆ ಆ ಫಾಲ್ ಕೂಡ ಹಚ್ಚೋಕ್ಕೆ ಬೇಸರ ಅಂತ ಹೇಳಿ ಅನ್ಸಂಗಿಲ್ಲ. ನಾವು ದಿನಕ್ಕೆ 10ರಿಂದ 15ಕ್ಕಿಂತಲೂ ನಾವು ಜಾಸ್ತಿ ಪಿಕೋ ಫಾಲ್ನ ಮಾಡ್ಬೋದು. ನಾವು ಕರೆಕ್ಟ್ ಮೆಥಡ್ನ ಫಾಲೋ ಮಾಡಿದ್ವಿ ಅಂತಂದ್ರೆ ಆ ಫಾಲ್ನ ಅಂದ್ರೆ ಕೈ ಹೊಲಿಗೆ ಹಾಕ್ಲಿಕ್ಕೆ ಒಂದು ಸ್ವಲ್ಪ ಟೈಮಿಂಗ್ ತೊಗೋತೈತಿ. ಬಟ್ ನಾವು ಈ ರೀತಿ ಅಟ್ಯಾಚ್ ಮಾಡುವಾಗ ತುಂಬಾ ನೀಟಾಗಿ ಫಾಸ್ಟಾಗಿ ನಾವು ಮಾಡ್ಬೋದು. ನಮ್ಗೆ ಕೂಡ ಬೇಸರ ಅನ್ಸಂಗಿಲ್ಲ. ಯಾಕಂತಂದ್ರೆ ಒಬ್ಬೊಬ್ರಿಗೆ stitching ಬ್ಲೌಸ್ stitching ನೇ ಬೆಟರು, ಇದು ಪಿಕೋ ಫಾಲ್ ಏನೈತಲ್ಲ ಲೇಟ್ ಆಗ್ತೈತಿ, ಬೇಸರ ಅನಿಸ್ತೈತಿ. ಈ ರೀತಿಯಾಗಿ ನಾವು ಚಿಕ್ಕ ಪುಟ್ಟ ಟಿಪ್ಸ್ನ ಫಾಲೋ ಮಾಡೋದ್ರಿಂದ ಈ ರೀತಿಯಾಗಿ ನಾವು ಫಾಲ್ನ ಹಚ್ಬೋದು. ಇವಾಗ ನಾನು ಸೊಂಟದ ಸೈಡ್ ಏನಿದೆ ಅಲ್ಲ ಆ ಸೈಡು ಸೆರಗಿನ ಸೈಡಿಂದ ನಾನು ಯಾವ ರೀತಿಯಾಗಿ zigjag ಮಾಡಿದ್ನಿ ಅಂತ ಹೇಳಿ ನೋಡ್ಬೋದು. ಇವಾಗ ಇನ್ನೊಂದು ಸೈಡ್ zigjag ಮಾಡಿದ್ವಲ್ಲ, ಅಲ್ಲಿಂದ ನಾನು ಒಂದು ಸ್ವಲ್ಪ ಸ್ಪೇಸ್ ಬಿಟ್ಟು ಏನು ನಾವು ಫಾಲ್ನ ನಾವು ಕಂಟಿನ್ಯೂ ಮಾಡಿದ್ವಿ ಅಂತಂದ್ರೆ ತುಂಬಾ ನೀಟಾಗಿ ಬರ್ತೈತಿ ಮತ್ತು ಈಜಿ ಕೂಡ. ಇವಾಗ ಬಟ್ಟೆ ನೋಡ್ತಾ ಇರ್ಬೋದು, ಎಡಗೈ ಏನೈತಲ್ಲ ನಾನು ಈ ರೀತಿಯಾಗಿ ಇಟ್ವಿ ಅಂತಂದ್ರೆ ಸ್ವಲ್ಪನೂ ರಿಂಕಲ್ಸ್ ಅಂತ ಹೇಳಿ ಬರೋಂಗಿಲ್ಲ. ಒಂದು ಸೈಡಿಂದ ನಾವು ಈ ರೀತಿಯಾಗಿ ಲೈಟಾಗಿ ಎಳ್ಕೊಂಡು ನಾವು ಸಾರಿ ಕೂಡ ಮೂವ್ ಮಾಡ್ಬೋದು. ತುಂಬಾ ನೀಟಾಗಿ ಬರ್ತೈತಿ ಮತ್ತು ತುಂಬಾ ನೀರಿಗೆ ರೀತಿ ಬರೋಂಗಿಲ್ಲ, ತುಂಬ ಪ್ಲೇನಾಗಿ ನೀಟಾಗಿ ಬರ್ತೈತಿ. ನಾನು ಫೈನಲಾಗಿ ಯಾವ ರೀತಿಯಾಗಿ ಫಾಲ್ ಹಚ್ಚೋದು ಕಂಪ್ಲೀಟ್ ಆದ ನಂತರ ತೋರಿಸ್ತೀನಿ ನಿಮಗೆ ಯಾವ ರೀತಿಯಾಗಿ ಬಂತು ಅಂಥೇಳಿ. ತುಂಬಾ ನಾನು ತುಂಬ ದಿನ ಆಯಿತು ಈ ರೀತಿಯಾಗಿ ವಿಡಿಯೋ ಮಾಡಬೇಕಂತ ಹೇಳಿ ಅಂದ್ಕೊಂಡಿದ್ದೆ. ಇವಾಗ stitching ಇದ್ವು, ಬಟ್ ಪಾಲ್ ಹಚ್ಕೊಡೋದು ಸ್ವಲ್ಪ ಅರ್ಜೆಂಟ್ ಇತ್ತು. ಹೀಗಾಗಿ ಇವತ್ತು ಇದನ್ನ ವಿಡಿಯೋ ಮಾಡಿದ್ರೆ ಬಂದಿತ್ತು ಅಂಥೇಳಿ ಇದನ್ನ ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಯಾಕಂದ್ರೆ ಒಂದಿಷ್ಟು ಸ್ಟಾರ್ಟಿಂಗ್ ಟೈಲರಿಂಗ್ ಮಾಡೋರಿಗೆ ತುಂಬಾ ಹೆಲ್ಪ್ಫುಲ್ ಆಗ್ತೈತಿ. ಅದಕ್ಕೋಸ್ಕರ ಇವತ್ತು ವಿಡಿಯೋನ ಮಾಡ್ತಾಯಿದ್ದೀನಿ. ಹಾಗೆ ಅಂತಂದರೆ ನಾನು ವಿಡಿಯೋನ ಅಪ್ಲೋಡ್ ಮಾಡಲಿಕ್ಕೆ ಟೈಮಿಂಗು ಕರೆಕ್ಟ್ ಟೈಮಿಂಗ್ಗೆ ಅಪ್ಲೋಡ್ ಮಾಡಲಿಕ್ಕೆ ಆಗ್ತಾಯಿಲ್ಲ. ಯಾಕಂತಂದರೆ ಒಂದು ಸ್ವಲ್ಪ ನಾನು ಎಡಿಟಿಂಗ್ ಮಾಡಿ ಹಾಕಬೇಕಾಯಿತು ಅಂತಂದರೆ ಒಂದು ಸ್ವಲ್ಪ ಟೈಮಿಂಗ್ ಆ ಕಡೆ ಈ ಕಡೆ ಆಗುತ್ತೆ. ಹೀಗಾಗಿ ಒಂದಿಷ್ಟು ಮಾರ್ನಿಂಗ್ ಟೈಮ್ ಒಳಗೆ ಅಪ್ಲೋಡ್ಗೆ ಹಾಕ್ತೀನಿ, ಒಂದು ಸ್ವಲ್ಪ ಮಧ್ಯಾಹ್ನ ಆಗುತ್ತೆ. ಹೀಗಾಗಿ ಸರಿಯಾದ ಟೈಮಿಂಗ್ಗೆ ಅಪ್ಲೋಡ್ ಮಾಡ್ಲಿಕ್ಕೆ ಆಗ್ತಾಯಿಲ್ಲ. ಯಾಕಂತಂದ್ರೆ ಆ ವಿಡಿಯೋಸ್ನ ನೋಡೋರಿಗೂ ಕೂಡ ಹೆಲ್ಪ್ ಆಕಿರ್ತೈತಿ, ಬಟ್ ನನಗೆ ಸರಿಯಾದ ಟೈಮಿಂಗ್ಗೆ ಅಪ್ಲೋಡ ಮಾಡ್ಲಿಕ್ಕೆ ಆಗ್ತಿಲ್ಲ. ಹೀಗಾಗಿ ನಾವು zigjag ಮಷೀನಲ್ಲಿ ಯಾವ ರೀತಿಯಾಗಿ ಫಾಲ್ನ ಹಾಕೋದಂಥೇಳಿ ಇವತ್ತು ನಿಮಗೆ ತೋರಿಸ್ತಾ ಇದ್ದೀನಿ. ಈ ಒಂದು ವಿಡಿಯೋ ಇಷ್ಟ ಆಯಿತು ಅಂತೇಳಿ ಅಂದ್ಕೊಂಡೇನಿ. ಇಷ್ಟ ಆಯಿತು ಅಂತಂದರೆ ಪ್ಲೀಸ್ ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿರಿ. ಪೂರ್ತಿಯಾಗಿ ವಿಡಿಯೋನ ನೋಡಿ, ಸ್ಕಿಪ್ ಮಾಡಬೇಡಿ, ಪೂರ್ತಿಯಾಗಿ ನೋಡಿ, ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ. ಹಾಗೆ ಫ್ರೆಂಡ್ಸ್ಗೆ, ಫ್ಯಾಮಿಲಿ ಮೆಂಬರ್ಸ್ಗೆ ಆದಷ್ಟು ಈ ವಿಡಿಯೋನ ಶೇರ್ ಮಾಡಿ, ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿರಿ. ಹಾಗೆ ಎಲ್ಲರೂ ಕೂಡ ಸಪೋರ್ಟ್ ಮಾಡ್ಲತ್ತೀರ, ಎಲ್ರಿಗೂ ಕೂಡ thank you so much ಹೇಳ್ತಾ ಇವತ್ತಿನ ವಿಡಿಯೋನ ಎಂಡ್ ಮಾಡ್ತೀನಿ. ಹಾಗೆ ಮುಂದಿನೊಂದು ಒಳ್ಳೆ ವಿಡಿಯೋ ಮುಖಾಂತರ ಮತ್ತೆ ನಿಮ್ಮನ್ನ ಭೇಟಿ ಆಗ್ತೀನಿ. ಇವಾಗ ಫೈನಲಾಗಿ ನೋಡ್ತಾ ಇರ್ಬೋದು, ನಾನು ಫಾಲ್ ಹಚ್ಚೋದು ಕಂಪ್ಲೀಟ್ ಆಗೈತಿ. ಪಿಕೋ ಕೂಡ ಯಾವ ರೀತಿಯಾಗಿ ಬಂದೈತಿ ಅಂಥೇಳಿ ನೋಡ್ತಾ ಇರ್ಬೋದು. ಇವಾಗ ಇಲ್ಲಿ ಹಾಕು ಕಂಪ್ಲೀಟ್ ಆಯಿತು. ಇನ್ನು ನಾನು ಕೈ ಹೊಲಿಗೆ ಹಾಕಿದ್ರೆ ಕಂಪ್ಲೀಟ್ ಆಯ್ತು ನೋಡಿರಿ. ತುಂಬಾ ಟೈಮಿಂಗ್ ತೊಗೊಳ್ಳಿಲ್ಲ, ಸ್ವಲ್ಪ ಟೈಮಿಂಗ್ ಒಳಗಡೆ ನೋಡಿದ್ವಿ. ಎಲ್ಲಿಗೆ ನೆರಿಗೆ ರೀತಿ ರಿಂಕಲ್ಸ್ ಬಂದೇ ಇಲ್ಲ, ನೋಡ್ತಾ ಇರ್ಬೋದು ಎಷ್ಟು ಪ್ಲೇನಾಗಿ ಬಂದೈತಿ. ಕೈ ಹೊಲಿಗೆ ಹಾಕಿದ ನಂತರ ನಾವು stitching ನ ರಿಮೂವ್ ಮಾಡಿದ ನಂತರ ಇನ್ನೂ ನೀಟಾಗಿ ಕಾಣಿಸ್ತೈತಿ. ಈ ಒಂದು ಫಾಲ್ ಹಚ್ಚೋ ಒಂದು ಪೀಕೋ ಮತ್ತು ಫಾಲ್ ಮಾಡೋದು ಮೆಥಡ್ ನಿಮ್ಗೆ ಇಷ್ಟ ಆಯಿತು ಅಂತಂದ್ರೆ ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಫ್ರೆಂಡ್ಸ್ಗೆ, ಫ್ಯಾಮಿಲಿ ಮೆಂಬರ್ಸ್ಗೆ ಆದಷ್ಟು ಶೇರ್ ಮಾಡಿ ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿರಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ಲತ್ತೀನಿ. ಯಾರೆಲ್ಲ ನೋಡ್ಲತ್ರ ಎಲ್ಲರಿಗೂ ಧನ್ಯವಾದಗಳನ್ನ ತಿಳಿಸ್ತಾ ಇವತ್ತಿನ ವಿಡಿಯೋನ ಎಂಡ್ ಮಾಡ್ತಾಯಿದ್ದೀನಿ. ಎಲ್ಲರಿಗೂ ಧನ್ಯವಾದಗಳು.